ಇವತ್ತು ಒಂದು ರುಚಿಕರವಾಗಿರುವಂತಹ ಒಂದು ಯೂನೀಕ್ ರೆಸಿಪಿ ಒಟ್ಟಿಗೆ ನಾನು ಬಂದಿದ್ದೇನೆ. ಸಾಮಾನ್ಯವಾಗಿ ನಾವು ಕೆಸುವಿನ ಎಲೆಯನ್ನು ಉಪಯೋಗಿಸಿ ಪತ್ರೊಡೆಯನ್ನು ಮಾಡ್ತೇವಲ್ವ. ಕರಾವಳಿ ಮತ್ತು ಮಲೆಬಾ ಮಲೆನಾಡಿನ ಭಾಗದಲ್ಲಿ ಹೆಚ್ಚಾಗಿ ಮಾಡುವಂತಹ ಸಾಂಪ್ರದಾಯಿಕ ಅಡಿಗೆ ಪತ್ರೊಡೆ. ಇವತ್ತು ನಾನು ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿ ನುಗ್ಗೆ ಸೊಪ್ಪಿನ ಪತ್ರೊಡೆ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದನ್ನೇ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ ಅಲ್ಲ. ಮತ್ತ್ಯಾಕೆ ತಡ, ಬನ್ನಿ ನುಗ್ಗೆ ಸೊಪ್ಪಿನ ಪತ್ರೊಡೆ ಮಾಡೋದು ಹೇಗೆ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen.
ಇದನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ಒಂದು ಮಸಾಲೆಯನ್ನು ಹುರ್ಕೋತೀನಿ. ಅದಕ್ಕೆ ನಾನು ಮೊದಲಿಗೆ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೀನಿ. ನೋಡಿ, ಈ ಚಮಚದಲ್ಲಿ ನಾನು ಮೂರು ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕಿ ಒಳ್ಳೆ ಪರಿಮಳ ಬರಬೇಕು, ಬಣ್ಣ ಸ್ವಲ್ಪ ಬದಲಾಗಬೇಕು, ಅಲ್ಲಿ ತನಕ ಹುರ್ಕೋತೀನಿ. ನಂತರ ಕೊತ್ತಂಬರಿ ಬೀಜವನ್ನು ತೆಗೆದಿಟ್ಕೊಂಡು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಅದೇ ಚಮಚದಲ್ಲಿ ನಾಲ್ಕು ಚಮಚದಷ್ಟು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಮತ್ತು ಮೂರು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಜಾಸ್ತಿ ತೊಗೊಂಡ್ರೂ ಸ್ವಲ್ಪ ಪ್ರಮಾಣಕ್ಕೆ ಇಳಿಯುತ್ತೆ, ಹಾಗಾಗಿ ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದ ಸೊಪ್ಪನ್ನು ತಗೊಳ್ಳೋದು ಒಳ್ಳೆಯದು. ಇದಿಷ್ಟು ಇದನ್ನು ಸಹ ಒಳ್ಳೆ ಪರಿಮಳ ಬರಬೇಕು, ಬಣ್ಣ ಬದಲಾಗಬೇಕು, ಅಲ್ಲಿ ತನಕ ಹುರ್ಕೋತಾ ಇದ್ದೀನಿ. ಯಾವುದು ಕರಟೋದು ಬೇಡ ಅಂತ ಹೇಳಿ ಒಂದೊಂದನ್ನಾಗಿ ಬೇರೆ ಬೇರೆಯಾಗಿ ಹುರ್ಕೋತಾ ಇರೋದು. ಈ ಪುಡಿ ಮಾಡಿಟ್ಕೊಂಡ್ಬಿಟ್ರಂತೂ ಮಾಡೋದು ತುಂಬಾ ಸುಲಭ. ನೋಡಿ, ಬಣ್ಣ ಬದಲಾಗಿದೆ, ಪರಿಮಳ ಬರ್ತಾ ಇದೆ. ಈಗ ಅದೇ ಬಾಣಲೆಗೆ ಜೀರಿಗೆಯನ್ನು ಸೇರಿಸ್ತಾ ಇದ್ದೇನೆ. ಎರಡು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಅದು ಸಹ ಪರಿಮಳ ಬರೋ ತನಕ ಹುರ್ಕೋಬೇಕು. ಜೀರಿಗೆ ಹುರಿದಾದ ನಂತರ ಅದನ್ನು ತೆಗೆದಿಟ್ಕೊಂಡ ನಂತರ ಇದಕ್ಕೆ ಅಕ್ಕಿಯನ್ನು ಸೇರಿಸ್ಕೋಬೇಕು. ಸಾಮಾನ್ಯವಾಗಿ ಪತ್ರೊಡೆಗೆ ನಾವು ಅಕ್ಕಿಯನ್ನು ನೆನೆಸಿ ರುಬ್ಬಿಯನ್ನು ರುಬ್ಬಿ ಮಾಡ್ತೇವಲ್ವ, ಇಲ್ಲಿ ನಾವು ಅಕ್ಕಿಯನ್ನು ಹುರ್ಕೋತಾ ಇದ್ದೀವಿ. ಇಲ್ಲಿ ಟೇಬಲ್ ಚಮಚವನ್ನು ತೊಗೊಂಡಿದ್ದೇನೆ ನಾನು. ನಾಲ್ಕು ಟೇಬಲ್ ಚಮಚದಷ್ಟು ಅಕ್ಕಿ, ಊಟಕ್ಕೆ ಯೂಸ್ ಮಾಡುವಂತಹ ಯಾವುದೇ ಅಕ್ಕಿ ಅಂದರೆ ಸೋನಾ ಮಸೂರಿ ಅಕ್ಕಿ ತೊಗೋಬೋದು, ತೊಂದರೆ ಇಲ್ಲ. ಅಕ್ಕಿಯನ್ನು ಹಾಕಿ ಅದನ್ನು ಸಹ ಬಣ್ಣ ಸ್ವಲ್ಪ ಬದಲಾಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಹುರಿತಾ ಇದ್ದೀನಿ. ನೋಡಿ, ಅಕ್ಕಿ ನಿಮಗೆ ಗೊತ್ತಾಗುತ್ತೆ ಅದು ಹುರಿದಿದ್ದು. ಅಲ್ಲಿ ತನಕ ಹುರಿದು ಆದಮೇಲೆ ಅದನ್ನು ಸಹ ತೆಗೆದಿಟ್ಕೊಂಡು ಅದೇ ಬಾಣಲೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಖಾರ ಬೇಕು ಅಂತಂದರೆ ಗುಂಟೂರ್ನು ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲೊಂದು ಹತ್ತು ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡಿದ್ದೇನೆ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿ ಹುರಿತಾ ಇದ್ದೇನೆ, ಘಾಟ್ ಆಗಬಾರ್ದು ಅಂತ ಹೇಳಿ ಅಷ್ಟೇ. ಮೆಣಸಿನ್ಕಾಯಿ ಗರಿ ಗರಿ ಆದರೆ ಸಾಕು. ಈಗ ಕಾಳುಗಳೆಲ್ಲ ತಣಿದಿದೆ, ತಣ್ಣಗಾಗಿದೆ. ಒಣ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆ ಹುರಿದಂತಹ ಮೆಣಸಿನ್ಕಾಯಿನೂ ಸಹ ಸೇರಿಸ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳೋದು. ಚೂರು ತರಿ ತರಿ ಇರಬಾರ್ದು, ಸಾಧ್ಯವಾದಷ್ಟು ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ಈಗ ಮಸಾಲೆ ಪುಡಿ ತಯಾರಾಗಿದೆ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ನಾವು ಮಾಡಿರುವಂತಹ ಮಸಾಲೆ ಪುಡಿಯನ್ನು ಸೇರಿಸ್ಕೋಬೇಕು. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನುಗ್ಗೆ ಸೊಪ್ಪು ಸ್ವಲ್ಪ ಕಹಿ ಮತ್ತು ಬೆಗಡಿನ ಪರಿಮಳ ಇರೋದ್ರಿಂದ ಇದಕ್ಕೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹದವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮೂರು ದೊಡ್ಡ ಚಮಚದಷ್ಟು ದಪ್ಪವಾಗಿ ತೆಗೆದಂತಹ ಹುಣಸೆ ಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಉಪ್ಪು, ಹುಳಿ, ಬೆಲ್ಲವನ್ನೆಲ್ಲ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ರುಚಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂತರ ನಾನೊಂದು ಎರಡು ಚಮಚದಷ್ಟು ಬೆಲ್ಲ ಸೇರಿಸ್ತಾ ಇದ್ದೇನೆ. ನಾನು ಹಾಕ್ತಾ ಇರೋದು ಜೋನಿ ಬೆಲ್ಲ. ಚೂರು ನೀರನ್ನು ಹಾಕ್ಕೊಂಡು ಪೇಸ್ಟ್, ಅಂದರೆ ಗಟ್ಟಿ ದೋಸೆ ಹಿಟ್ಟಿಗಿಂತ ಗಟ್ಟಿಯಾಗಿರಬೇಕು, ಪೇಸ್ಟ್ ಥರ ಕಲಿಸ್ಕೊಳ್ಳಿ.
ಇಲ್ಲಿ ಮೂರು ದೊಡ್ಡ ಹಿಡಿಯಷ್ಟು ನುಗ್ಗೆ ಸೊಪ್ಪನ್ನು ನಾನು ತೊಳೆದು ಒಣ ಬಟ್ಟೆಯಲ್ಲೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಕಡ್ಡಿ ಆದಷ್ಟು ಕಡ್ಡಿ ಭಾಗವನ್ನು ತೆಕ್ಕೋಬೇಕಾಗತ್ತೆ. ಎಳೆ ನುಗ್ಗೆ ಸೊಪ್ಪಾದರೆ ಚೆನ್ನಾಗಾಗತ್ತೆ. ನೋಡಿ, ಇಲ್ಲಿ ನಾನು ಈ ಮಸಾಲೆಗೆ ನುಗ್ಗೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನನ್ನ ಹಿಡಿಯಲ್ಲಿ ಮೂರು ಹಿಡಿಯಷ್ಟು ನುಗ್ಗೆ ಸೊಪ್ಪು. ನೀವು ನೋಡ್ಕೊಳ್ಳಿ, ಅಂದರೆ ಮಸಾಲೆ ಎಷ್ಟಿದೆಯೋ ಎಷ್ಟು ಹಿಡ್ಸತ್ತೋ ಅಷ್ಟು ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಳಿ. ಮಸಾಲೆಗೆ ಇವಾಗ ನುಗ್ಗೆ ಸೊಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಸೋದು. ತುಂಬ ಹುಡಿ ಹುಡಿ ಆಯಿತು ಅಂತ ಆದರೆ ಒಂಚೂರು ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೋದು, ತೊಂದರೆ ಇಲ್ಲ. ಆದರೆ ಬ್ಯಾಟರ್ನ ತುಂಬ ನೀರು ಮಾಡ್ಕೊಳ್ಳೋದು ಬೇಡ, ಈ ಹದದಲ್ಲೇ ಇರಲಿ. ಇವಾಗ ಬಾಳೆ ಎಲೆಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ತೊಳೆದು ಇದನ್ನು ಸ್ವಲ್ಪ ಬೆಂಕಿಯಲ್ಲಿ ಬಾಡಿಸ್ಕೊಂಡಿದ್ದೀನಿ, ಯಾಕೆಂದರೆ ಅದು ಫೋಲ್ಡ್ ಮಾಡಿದಾಗ ಹರಿದೋಗಬಾರ್ದು ಅಂತ. ಬಾಳೆ ಎಲೆಯಲ್ಲಿ ನಾವು ಮಾಡಿರುವಂತಹ ನುಗ್ಗೆ ಸೊಪ್ಪಿನ ಮಿಶ್ರಣವನ್ನು ಹಾಕಿಬಿಟ್ಟು ಈ ಕಡೆ ಎರಡೂ ಕಡೆ ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು. ಸ್ಟೀಮ್ ಕುಕ್ ಮಾಡ್ಕೋಬೇಕು. ಇಡ್ಲಿನೆಲ್ಲ ಬೇಯಿಸ್ತೀವಲ್ಲ ಆ ರೀತಿ ಬೇಯಿಸ್ಕೊಳ್ಳೋದು. ಇದು ಆಮೇಲೆ ನಮ್ಗೆ ಇದನ್ನು ಪುಡಿ ಮಾಡಿ ಒಗ್ಗರಣೆ ಮಾಡಲಿಕ್ಕಿದೆ, ಹಾಗಾಗಿ ಬಾಳೆ ಎಲೆಯಲ್ಲಿ ಬೇಯಿಸ್ಕೊಳ್ಳೋದು. ಇಲ್ಲ ಅಂತಂದರೆ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಬಿಟ್ಟು ನೀವು ಡೈರೆಕ್ಟಾಗಿಯೂ ಸಹ ಬೇಯಿಸ್ಕೊಳ್ಬೋದು, ತೊಂದರೆ ಇಲ್ಲ. ಸೊಪ್ಪು ಬೇಗನೆ ಬೇಯುತ್ತೆ, ಅಕ್ಕಿನೂ ಸಹ ನಾವು ಪುಡಿ ಮಾಡಿ ಹಾಕಿರೋದ್ರಿಂದ ತೊಂದರೆ ಇಲ್ಲ, ತುಂಬ ಬೇಗ ಬೇಯುತ್ತೆ. ಇದನ್ನು ನಾನೊಂದು ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ, ಬಾಳೆ ಎಲೆ ಬಾಡಿದೆ ಮತ್ತು ಈಸಿಯಾಗಿ ತೆಗಿಲಿಕ್ಕೆ ಬರ್ತಾ ಇದೆ. ಒಳ್ಳೆ ನುಗ್ಗೆ ಸೊಪ್ಪಿನ ಕಡುಬಿನ ಹಾಗೆ ನಿಮಗೆ ಕಾಣ್ತಾ ಇದೆ ಅಲ್ವಾ. ಇದಿವಾಗ ಸ್ವಲ್ಪ ಬಿಸಿ ಇದೆ, ತಣ್ಣಗಾದ ಮೇಲೆ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಯಿಸಿದಂತಹ ನುಗ್ಗೆ ಸೊಪ್ಪಿನ ಮಿಶ್ರಣವನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ರೋಸೆಸ್ ನೋಡಿದ್ರೆ ತುಂಬ ಲಾಂಗ್ ಇದೆ, ತುಂಬ ಕಷ್ಟ ಇದೆ, ಯಾರು ಮಾಡ್ತಾರೆ ಅಂತ ಖಂಡಿತ ಅನ್ಕೋಬೇಡಿ. ತುಂಬ ರುಚಿಯಾಗಿರುತ್ತೆ ಇದು. ಮಾಡಿ ಆದಮೇಲೆ ನಮ್ಮ ಶ್ರಮಕ್ಕೆ ಹೌದಪ್ಪ ತುಂಬ ರುಚಿಯಾಗಿದೆ ಅಂತ ಅನಿಸೇ ಅನಿಸುತ್ತೆ. ನಮ್ಮನೇಲಂತೂ ಮಕ್ಕಳು ಸಹ ಇದನ್ನು ಇಷ್ಟಪಟ್ಟು ತಿಂತಾರೆ. ನಾನು ಆಗಲೇ ಹೇಳಿದ ಹಾಗೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹದವಾಗಿ ಇರಬೇಕು ಇದಕ್ಕೆ. ನೋಡಿ, ಇದನ್ನು ನಾನು ಪುಡಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೇಯಿಸಿದಂತಹ ಕಡುಬೇನಿದೆ ನುಗ್ಗೆ ಸೊಪ್ಪಿಂದು, ಅದನ್ನು ಈ ರೀತಿ ಚೂರು ಗಂಟುಗಳಿಲ್ಲದ ಹಾಗೆ ಪುಡಿ ಪುಡಿ ಮಾಡ್ಕೋಬೇಕಾಗತ್ತೆ.
ಈಗ ಇದಕ್ಕೆ.
ಬಾಣ ಬಾಣಲೆಯನ್ನು ಇಟ್ಕೊಂಡು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನು ತೆಂಗಿನೆಣ್ಣೆಯನ್ನು ಯೂಸ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಒಣ ಒಣ ಅನಿಸ್ಬಿಡುತ್ತೆ, ರುಚಿಯಾಗಿರಲ್ಲ. ಹಾಗೆ ನಾಲ್ಕು ದೊಡ್ಡ ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಅದು ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗು. ನಾವು ಮಸಾಲೆ ಹುರಿಯುವಾಗ ಇಂಗನ್ನು ಯೂಸ್ ಮಾಡಿಲ್ಲ, ಇಲ್ಲಿ ಒಗ್ಗರಣೆಗೆ ಇಂಗನ್ನು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇಂಗನ್ನು ಸೇರಿಸ್ಬಿಟ್ಟು ನುಗ್ಗೆ ಸೊಪ್ಪಿನ ಮಿಶ್ರಣವನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಹುರಿದಿಟ್ಕೊಳ್ಳಿ. ಸ್ವಲ್ಪ ಹುಡಿ ಹುಡಿ ಆಗಬೇಕು. ಇದು ಚೆನ್ನಾಗಿ ಹುರಿದಿಟ್ಕೊಂಡ್ರೆ ಒಂದು ಎರಡು ಮೂರು ದಿನಗಳ ಕಾಲ ಹಾಳಾಗೋದಿಲ್ಲ. ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ನಲಿಕ್ಕೆ, ಇಲ್ಲ ಹಾಗೆ ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಸಹ ತುಂಬ ಚೆನ್ನಾಗಿರುತ್ತೆ. ನಾವು ನುಗ್ಗೆ ಸೊಪ್ಪನ್ನು ತಿಂತಾ ಇದ್ದೀವಿ ಅಂತ ಖಂಡಿತ ಅನಿಸೋದಿಲ್ಲ. ರುಚಿ ರುಚಿಯಾಗಿರುವಂತಹ nugge soppu patrode ತಯಾರಾಯಿತು. ಇನ್ಯಾಕೆ ತಡ, ಸರ್ವ್ ಮಾಡ್ಕೊಳ್ಳೋಣ ಅಲ್ಲ. ಇದು ಅನ್ನ ಸಾರಿನ ಒಟ್ಟಿಗೆ ಮತ್ತು ಹುಳಿ ಅನ್ನದೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನುಗ್ಗೆ ಸೊಪ್ಪು ಸಿಕ್ಕಿದಾಗ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇಷ್ಟು ಒಳ್ಳೆ ವಿಡಿಯೋ ಕೊಟ್ಟ ಮೇಲೆ ವಿಡಿಯೋಕ್ಕೆ ಲೈಕ್ ಮಾಡದೇ ಇರ್ತೀರಾ, ವಿಡಿಯೋವನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.